ನಗರದ ಓಂಕಾರೇಶ್ವರ ದೇವಸ್ಥಾನ ಆವರಣದಲ್ಲಿ ಪ್ರತಿಷ್ಠಾಪಿಸುವ ಹಿಂದೂ ಮಹಾಸಭಾ ಗಣೇಶೋತ್ಸವದ 11ನೇ ವಾರ್ಷಿಕ ಉತ್ಸವಕ್ಕೆ ಇಂದು ಭೂಮಿ ಪೂಜೆ ಹಾಗೂ ನಗರ ಅಲಂಕಾರಕ್ಕೆ ನೀಡಲಾಯಿತು. ಇನ್ನು ಈ ವರ್ಷ ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯ 11ನೇ ವರ್ಷದ ಮಹೋತ್ಸವವನ್ನು ನಡೆಸ್ತಾ ಇದ್ದು, ಇದರ ಪ್ರಯುಕ್ತ ಇಂದು ಭೂಮಿ ಪೂಜೆ ಹಾಗೆ ಧ್ವಜವನ್ನ ಹಾರಿಸುವ ಮೂಲಕ ನಗರ ಅಲಂಕಾರಕ್ಕೆ ನಗರದ ಓಂಕಾರೇಶ್ವರ ದೇವಾಲಯದ ಆವರಣದಲ್ಲಿ ನಗರಸಭಾ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಹಾಗೂ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್, ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಶಿವಣ್ಣ ಸೇರಿದಂತೆ ಹಲವರು ಚಾಲನೆ ನೀಡಿದರು. ಇನ್ನು 13 ದಿನಗಳ ಕಾಲ ಕಾರ್ಯಕ್ರಮ ನಡೆಯಲಿದ್ದು, ಹಿಂದೂ ಸಂಸ್ಕೃತಿಯನ್ನ ಬಿಂಬಿಸುವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ ಎಂದು ಸಮಿತಿಯವರು ತಿಳಿಸಿದರೆ, ಇನ್ನು ಕಾರ್ಯಕ್ರಮದ ಅನೇಕ ಹಿಂದೂ ಮುಖಂಡರು ಹಾಗೂ ಸಮಿತಿಯ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು.
ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಭೀಷ್ಟ ಫಲದಾತೀಶ ಅಭೀಷ್ಟ ಫಲದಾಯಕ ಇಷ್ಟಾರಿಷ್ಟ ವಿನಾಶಾಯ ಪ್ರಾರ್ಥಯಾಮಿ. ತದೇವ ಲಗ್ನಂ ಸುದಿನಂತ ದೇವ ತೌಡಿ ತಾರಾಬಲಂಚ ದೇವ ವಿದ್ಯಾಬಲಂ ದೇವಬಲಂತ ದೇವ ಹೇಳಿ ಲಕ್ಷ್ಮೀ ಸುದೇಕ್ಷ ಸ್ವಾಮಿ ಮಹೋತ್ಸವ ಗಣ್ಣಂತೋ ಮಹೋತ್ಸವ. ಆಯ್ತಾ?
ಮಹಾಗಣಪತಿ ಕಿ ಜೈ! ಹಿಂದೂ ಮಹಾಗಣಪತಿ ಕಿ ಜೈ! ಈ ಒಂದು ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಹಿಂದೂ ಮಹಾಗಣಪತಿ ಕಿ ಜೈ! ಹಿಂದೂ ಮಹಾಗಣಪತಿ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಈ ವರ್ಷಕ್ಕೆ 11ನೇ ವರ್ಷ. ಪ್ರತಿ ವರ್ಷದಂಗೆ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಒಂದುಗೂಡಿ ಅದು 7ನೇ ತಾರೀಕು ಗಣಪತಿ ಇಟ್ಟು 18ನೇ ತಾರೀಕು ಬಿಡ್ತಾಯಿದ್ದೀವಿ. ಪ್ರತಿ ವರ್ಷ ಹೇಗೆ ಮಾಡ್ತಾಯಿದ್ವಿ ಅದೇ ರೀತಿ ಗ್ರ್ಯಾಂಡಾಗಿ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಕಾರ್ಯಕ್ರಮ ನಮ್ಮದು ಸಾಮೂಹಿಕ ಕಾರ್ಯಕ್ರಮ, ನಮ್ಮದು ಆರ್ಕೆಸ್ಟ್ರಾ ಏನಿಲ್ಲ, ನಮ್ಮದು ಹಿಂದೂ ಪ್ರಕಾರ ಏನಿದೆ ಆ ರೀತಿ.
ಹಿಂದೂ ಮಹಾಗಣಪತಿಯ ಈ ದಿನ ಭೂಮಿ ಪೂಜೆಯನ್ನು ಉದ್ಘಾಟನೆ ಮಾಡಿದ್ದೀವಿ. 11ನೇ ವರ್ಷದ ಗಣಪತಿ ಮಹೋತ್ಸವ ಇಲ್ಲಿ ನಡೀತಾ ಇದೆ. ಇದೇ ರೀತಿ ಪ್ರತಿ ವರ್ಷದಂತೆ ನಡೆಯೋಕ್ಕಿಂತ ಹೆಚ್ಚಿನ ಇದಾಗಿ ವಿಜೃಂಭಣೆಯಿಂದ ಈ ವರ್ಷ ಗಣಪತಿಯ ಸೇವೆ ನಡೀಲಿ, ಹಿಂದೂ ಮಾಸ ಗಣಪತಿದು. ಅದಕ್ಕೆ ಏನು ಸಹಕಾರ ಬೇಕೋ ನಮ್ಮ ನಗರಸಭೆಯಿಂದ ನಾವು ಕೊಡಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ನಮ್ಮ ಚಿಕ್ಕಮಗಳೂರು ಜನತೆ ಪರವಾಗಿ ಗಣೇಶ ಆಶೀರ್ವಾದ ಮಾಡಿ ನಮ್ಮ ಸಕಾಲಕ್ಕೆ ನಮ್ಮ ಊರಿಗೆ ಮಳೆ ಬೆಳೆ ಸುಖ ಶಾಂತಿ ನೆಮ್ಮದಿ ಸಂತೃಪ್ತಿಯನ್ನು ಕೊಡಲಿ.
ಹಿಂದೂ ಮಹಾಗಣಪತಿಯ 11ನೇ ವರ್ಷದ ಗಣೇಶೋತ್ಸವದ
ಭೂಮಿ ಪೂಜೆ ಹಾಗೂ ನಗರಾಲಂಕಾರದ ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಈ ವರ್ಷದ ಗಣೇಶೋತ್ಸವದ ವಿಶೇಷ ಕಾರ್ಯಕ್ರಮಗಳ ಅಂಗವಾಗಿ ಹಾಗೂ ಇಡೀ ಚಿಕ್ಕಮಗಳೂರು ನಗರ ಕೇಸರಿಮಯ ಮಾಡುವ ನಿಟ್ಟಿನಲ್ಲಿ ಇವತ್ತು ನಗರ ಅಲಂಕಾರಕ್ಕೆ ನಾವು ಚಾಲನೆಯನ್ನು ನೀಡಿದ್ದೇವೆ. ಇವತ್ತಿನಿಂದ ನಮ್ಮ ಕೆಲಸ ಕಾರ್ಯಗಳು ವಿದ್ಯುತ್ವಾಗಿ ಚಾಲನೆಗೊಳ್ಳಿದೆ. 7ನೇ ತಾರೀಕು ಶ್ರೀವರ ಪ್ರತಿಷ್ಠಾಪನೆಯಿಂದ 18ನೇ ತಾರೀಕುವರೆಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಈ ವರ್ಷದ ಗಣೇಶೋತ್ಸವ ನಡೆಯಲಿದೆ.
ವರ್ಷದಂತೆ ಈ ವರ್ಷವೂ ಕೂಡ ಹಿಂದೂ ಮಹಾಗಣಪತಿ ಒಟ್ಟು 11ನೇ ವರ್ಷದ ಈ ಭೂಮಿ ಪೂಜೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದಿದೆ ಮತ್ತು 11 ವರ್ಷಗಳ ಕಾಲ ಹಿಂದೂ ಮಹಾಗಣಪತಿ ಯಾವುದೇ ವಿಘ್ನ ಇಲ್ಲದೆ ವಿಜೃಂಭಣೆಯಿಂದ ನಡೆದಿದೆ. ಅದೇ ರೀತಿ ಈ 11ನೇ ವರ್ಷ ವಿಜೃಂಭಣೆಯಿಂದ ನಡೀಲಿ ಮತ್ತು ಈ ವಿಘ್ನೇಶ್ವರ ಚಿಕ್ಕಮಗಳೂರಿಗೆ ಒಳ್ಳೆಯ ಶುಭವನ್ನು ಮಾಡಲಿ ಮತ್ತು ಮಳೆ, ಬೆಳೆ, ರೈತರು, ಸೈನಿಕರು ಎಲ್ಲರ ಇಡೀ ಹಿಂದೂ ಸಮಾಜಕ್ಕೆ ಒಂದು ಒಳ್ಳೆಯ ಜೀವನವನ್ನು ಕೊಡಲಿ ಅಂತ ಹಿಂದೂ ಮಹಾಗಣಪತಿ ಪರವಾಗಿ ಇಡೀ ಚಿಕ್ಕಮಗಳೂರು ಜನತೆಯನ್ನು ನಾನು ದೇವರನ್ನು ಆಶೀರ್ವಾದ ಬೇಡ್ಕೊಳ್ತೇನೆ.